ನಮಸ್ಕಾರ ಸ್ನೇಹಿತರೆ, welcome to S R teaching. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರೆಂಟ್ ಅಫೇರ್ಸ್ ಕ್ಲಾಸನ್ನು ನೋಡ್ಕೋತ ಹೋಗೋಣ. ಈ ದಿನದ ವಿಶೇಷತೆ ಏನಂತಂದರೆ ಇಂಟರ್ನ್ಯಾಷನಲ್ ವರ್ಲ್ಡ್ tiger day, ಅಂತಾರಾಷ್ಟ್ರೀಯ ಹುಲಿಗಳ ದಿನ. ಪರೀಕ್ಷಾ ದೃಷ್ಟಿಯಿಂದ ಜೊತೆಗೆ ನಮಗಿದು ಜನರಲ್ ಆಗಿ ಗೊತ್ತಿರಬೇಕಾಗ್ತದ. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ರಾಜ್ಯ ಯಾವುದು ಮತ್ತು ಎಷ್ಟು ವರ್ಷಗಳಿಗೊಮ್ಮೆ ಹುಲಿ ಜನಗಣತಿಯನ್ನು ಮಾಡ್ತಾರೆ ಅಂತಕ್ಕಂಥದ್ದು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೋತ ಹೋಗೋಣ. ಫಸ್ಟ್ ಒನ್, ಜಾಗತಿಕವಾಗಿ ಕಡಿಮೆಯಾಗುತ್ತಿರುವ ಹುಲಿ ಜನಸಂಖ್ಯೆ ಬಗ್ಗೆ ಜಾಗೃತಿ ಮೂಡಿಸಲು ಎರಡು ಸಾವಿರದ ಹತ್ತರಲ್ಲಿ ರಷ್ಯಾದಲ್ಲಿ ನಡೆದ ಸೆಂಟ್ ಪೀಟರ್ಸ್ಬರ್ಗ್ ಟೈಗರ್ ಶೃಂಗಸಭೆಯಲ್ಲಿ ಎಲ್ಲ ದೇಶಗಳು ಒಪ್ಪಂದಕ್ಕೆ ಸಹಿ ಹಾಕಿದ ನೆನಪಿಗಾಗಿ ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿ ದಿನ ಎಂದು ಆಚರಿಸಲಾಗುತ್ತದೆ. ಇಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ರಷ್ಯಾದಲ್ಲಿ ನಡೆದ ಸೆಂಟ್ ಪೀಟರ್ಸ್ಬರ್ಗ್ ಶೃಂಗಸಭೆಯಲ್ಲಿ ಎಲ್ಲ ದೇಶಗಳು ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಆ ಸಹಿ ಹಾಕಿದ ನೆನಪಿಗಾಗಿ ಜುಲೈ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ ನೋಡ್ಕೋತ ಹೋಗೋಣ. ಭಾರತದಲ್ಲಿ ಹುಲಿ ಯೋಜನೆಯನ್ನು ಪ್ರೊಜೆಕ್ಟ್ ಟೈಗರ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ತರಲಾಯಿತು. ನಮ್ಮ ಭಾರತದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಅದೇ ರೀತಿ ಎರಡು ಸಾವಿರದ ಆರರಿಂದ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಹುಲಿ ಜನಗಣತಿಯನ್ನು ಮಾಡಲಾಗ್ತದೆ. ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಹುಲಿ ಜನಗಣತಿಯನ್ನ ಮಾಡ್ತಾರೆ. ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹುಲಿ ಜನಗಣತಿಯನ್ನು ಮಾಡಲಾಯಿತು. ನೆಕ್ಸ್ಟ್ ನೋಡೋಣ, ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯಗಳು. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ರಾಜ್ಯ ಫಸ್ಟ್ ಮಧ್ಯಪ್ರದೇಶ್. ಮಧ್ಯಪ್ರದೇಶ್ ರಾಜ್ಯ ಏಳ್ನೂರ ಎಂಬತ್ತೈದು ಹುಲಿಗಳನ್ನು ಹೊಂದಿದೆ. ಸೆಕೆಂಡ್ ಒನ್ ನಮ್ಮ ಕರ್ನಾಟಕ, ಕರ್ನಾಟಕ ರಾಜ್ಯ ಸೆಕೆಂಡ್ ಒನ್ ಐದುನೂರ ಅರವತ್ತ್ಮೂರು ಹುಲಿಗಳನ್ನು ಹೊಂದಿದೆ. ಅದೇ ರೀತಿ ಉತ್ತರಾಖಂಡ್ ಐದುನೂರ ಅರವತ್ತು ಹುಲಿಗಳನ್ನು ಹೊಂದಿದೆ. ಕೊನೆಯದಾಗಿ ಮಹಾರಾಷ್ಟ್ರ, ಮಹಾರಾಷ್ಟ್ರ ಅತಿ ಕಡಿಮೆಯನ್ನ ಹೊಂದಿರುವಂತಹ ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೇಳಿ ಕೈಲಾಸ್ ಸಂಕಾಲ್ರವರನ್ನು ಕರೆಯಲಾಗ್ತದೆ. ಸೊ ಇದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗ್ತದೆ. ಟೈಗರ್ ಮ್ಯಾನ್ ಅಂತ ಹೇಳಿ ಯಾರನ್ನು ಕರೆಯುತ್ತಾರೆ? ಸೊ ಇಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ರಾಜ್ಯ ಮಧ್ಯಪ್ರದೇಶ್, ಅತಿ ಕಡಿಮೆ ಹುಲಿಗಳನ್ನು ಹೊಂದಿರುವಂತಹ ರಾಜ್ಯ ಮಹಾರಾಷ್ಟ್ರ. ಪ್ರಸ್ತುತ ನಮ್ಮ ಭಾರತದಲ್ಲಿ ಐವತ್ತೈದು ಹುಲಿ ಸಂರಕ್ಷಣಾ ತಾಣಗಳಿವೆ. ಒಟ್ಟು ಭಾರತದಲ್ಲಿ ಐವತ್ತೈದು ಹುಲಿ ಸಂರಕ್ಷಣಾ ತಾಣಗಳಿವೆ. ಅದೇ ರೀತಿ ಅತಿ ದೊಡ್ಡ ಸಂರಕ್ಷಣಾ ತಾಣ ನಾಗಾರ್ಜುನ ಸಾಗರ ಮತ್ತು ಅತಿ ಚಿಕ್ಕ ಸಂರಕ್ಷಣಾ ತಾಣ ಬೋರ್, ಇದು ಮಹಾರಾಷ್ಟ್ರದಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಬಂದಾಗ ಬಂಡೀಪುರ್ ಬಂಡೀಪುರ್ ಭದ್ರಾ, ಅಂಶಿ, ಅದೇ ರೀತಿ ನಾಗರಹೊಳೆ ಮತ್ತು ಬಿಳಿಗಿರಿ ರಂಗನ ಬೆಟ್ಟ, ಇವು ನಾಲ್ಕು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂತಹ ಸಂರಕ್ಷಣಾ ತಾಣಗಳು. ಅತಿ ದೊಡ್ಡ ಸಂರಕ್ಷಣಾ ತಾಣ ನಾಗಾರ್ಜುನ ಸಾಗರ ಶ್ರೀಶೈಲ್ ಮತ್ತು ಅತಿ ಚಿಕ್ಕ ಸಂರಕ್ಷಣಾ ತಾಣ ಬೋರ್ ಅಂತಕ್ಕಂಥದ್ದು, ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಪಾಯಿಂಟ್ ನೋಡ್ಕೋತ ಹೋಗೋಣ. ಎರಡು ಸಾವಿರದ ಇಪ್ಪತ್ತೆರಡರ ಗಣನೀಯ ಅನ್ವಯ ಭಾರತದಲ್ಲಿ ಒಟ್ಟು ಮೂರು ಸಾವಿರದ ಒಂದೂರ ಅರವತ್ತೇಳು ಮೂರು ಸಾವಿರದ ಒಂದೂರ ಅರವತ್ತೇಳು ಒಟ್ಟು ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಹುಲಿಗಳ ಸಂಖ್ಯೆ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜನಗಣತಿಯನ್ನು ಮಾಡಲಾಗ್ತದೆ. ಸೊ ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ನೋಡ್ಕೋತ ಹೋಗೋಣ. ಪ್ರತಿ ವರ್ಷ ಹುಲಿ ಸಂರಕ್ಷಣೆಯ ಅರಿವು ಮೂಡಿಸಲು ಜುಲೈ ಇಪ್ಪತ್ತೊಂಬತ್ತನ್ನು ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿ ಇದನ್ನು ಮೊದಲು ಎರಡು ಸಾವಿರದ ಹತ್ತರಲ್ಲಿ ರಷ್ಯಾದ ಸೈಂಟ್ ಪೀಟರ್ಸ್ಬರ್ಗ್ ಟೈಗರ್ ಶೃಂಗಸಭೆಯಲ್ಲಿ ಸ್ಥಾಪಿಸಲಾಯಿತು. ಹದಿಮೂರು ಹುಲಿ ಶ್ರೇಣಿಯ ದೇಶಗಳು ಒಟ್ಟಾಗಿ ಟಿ ಎಕ್ಸ್ ಟು ಅಥವಾ ಟೈಗರ್ಸ್ ಟೈಮ್ಸ್ ಟು ಅನ್ನು ರಚಿಸುವುದು. ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ವಿಶ್ವದ ಕಾಡು ಹುಲಿಗಳು ಸಂಖ್ಯೆಯನ್ನು ದ್ವಿಗುಣಗೊಳಿಸುವ ಜಾಗೃತಿಯ ಬದ್ಧತೆಯನ್ನು ಈ ಒಂದು ಶೃಂಗಸಭೆಯಲ್ಲಿ ಮಾಡ್ತಾರೆ ಎರಡು ಸಾವಿರದ ಹತ್ತರಲ್ಲಿ. ಕಳೆದ ಶತಮಾನದಲ್ಲಿ ತೊಂಬತ್ತೇಳು ಪ್ರತಿಶತ ಹುಲಿಗಳು ಕಣ್ಮರೆಯಾಗಿವೆ. ಜೊತೆಗೆ ಸುಮಾರು ಮೂರು ಸಾವಿರ ಮಾತ್ರ ಉಳಿದಿವೆ ಎಂದು ಕಂಡುಬಂದಿದೆ. ನಂತರ ಎರಡು ಸಾವಿರದ ಹತ್ತರಲ್ಲಿ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪರಿಚಯಿಸಲಾಯಿತು. ಹುಲಿಗಳು ವಿನಾಶದ ಅಂಚಿನಲ್ಲಿರುವುದರಿಂದ ಪರಿಸ್ಥಿತಿ ಹದಗೆಡದಂತೆ ತಡೆಯಲು ಹಲವಾರು ದೇಶಗಳು ಎರಡು ಸಾವಿರದ ಹತ್ತರಲ್ಲಿ ಸಹಿಯನ್ನು ಹಾಕ್ತದೆ.
ರಷ್ಯಾದ ಸೈಂಟ್ ಪೀಟರ್ಸ್ಬರ್ಗ್ ಹುಲಿ ಶೃಂಗಸಭೆ ಒಪ್ಪಂದಕ್ಕೆ ಸಹಿ ಹಾಕಿದವು. ಭಾರತ, ಭೂತಾನ, ಅದೇ ರೀತಿ ಬೇರೆ ಬೇರೆ ಆದಂತಹ ದೇಶಗಳು ಈ ಒಂದು ಶೃಂಗಸಭೆಯಲ್ಲಿ ಸಹಿಯನ್ನು ಹಾಕ್ತದೆ, ಒಪ್ಪಂದವನ್ನು ಮಾಡ್ಕೋತದೆ. ನೆಕ್ಸ್ಟ್ ಪಾಯಿಂಟ್, ಎರಡು ಸಾವಿರದ ಹತ್ತರಲ್ಲಿ ನೇಪಾಳ್, ಭೂತಾನ್ ಮತ್ತು ಭಾರತ ಸೇರಿದಂತೆ ಒಟ್ಟು ಹದಿಮೂರು ದೇಶಗಳು ಈ ಒಪ್ಪಂದಕ್ಕೆ ಸಹಿಯನ್ನು ಮಾಡ್ಕೋತದೆ. ಸುಮಾರು ಹದಿಮೂರು ದೇಶಗಳು ಪ್ರತಿನಿಧಿಗಳು ಹುಲಿ ಜನಸಂಖ್ಯೆ ಹೊಂದಿರೋ ದೇಶಗಳು. ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹುಲಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸುವ ಒಪ್ಪಂದವನ್ನು ಮಾಡ್ಕೋತಾರೆ, ಕ್ರಮಗಳನ್ನು ತೆಗೆದುಕೊಳ್ಳುವುದು ಎಂದು ಘೋಷಿಸಿದರು.